ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಈಗ ಗಂಟೆ ಎಷ್ಟು ಗಂಟೆ? ಕರೆಕ್ಟ್ 5:35. ಒಳ್ಳೆ ರೀತಿಯಲ್ಲಿ ಮಳೆ ಬರುವ ಸಾಧ್ಯತೆ ಉಂಟು. ಆ ರೀತಿ ಕ್ಲೌಡಿಯಾಗಿ ಉಂಟು. ನೀವೇ ನೋಡಿ, ಒಳ್ಳೆ ರೀತಿಯಲ್ಲಿ ಕ್ಲೌಡಿ ಉಂಟು. ನನ್ನೊಟ್ಟಿಗೆ ನನ್ನ ತಮ್ಮ ಇದ್ದಾನೆ ಅಂಕಿತ್ ಜಿ ಅಂತ. ಅವನ ಹೊಸ ಮೊಬೈಲ್. ಹೊಸ ಅಂದರೆ ಹೊಸ ಮೊಬೈಲ್, ಹೊಸ ಅಂದರೆ ತುಳುವಿನಲ್ಲಿ ಹೇಳುದು, ಹೊಸ ಅಂದರೆ ಕನ್ನಡದಲ್ಲಿ ಹೇಳುದು. ಅವನ ಹೊಸ ಮೊಬೈಲ್. ಯಾವ ಮೊಬೈಲ್? Realme mobile. ಒಳ್ಳೆ ಉಂಟು, ಕ್ಯಾಮರಾ ಒಳ್ಳೆ ಉಂಟು. ಒಳ್ಳೆ ರೀತಿಯಲ್ಲಿ ಬೆಳಿಗ್ಗೆ ಎಲ್ಲ ಗ್ರೀನ್ ಥರ ಕಾಣ್ತದೆ. ಇದಕ್ಕೆ ಎಷ್ಟು ರೂಪಾಯಿ ಕೊಟ್ಟದ?
12.
12,500 ಕೊಟ್ಟಿದ್ದಾನೆ ಇವನು. ಒಳ್ಳೆ ರೀತಿಯಲ್ಲಿ ಉಂಟು, ಸೂಪರಾಗಿ ಉಂಟು ಮೊಬೈಲ್. ಇದರಲ್ಲಿ ಒಮ್ಮೆ ತೆಗ್ದದಷ್ಟೇ ವಿಡಿಯೋ, ನಾನು ಹೇಗೆ ಉಂಟು ಅಂತ ನೋಡಿದಷ್ಟೇ. ಅದೇ ರೀತಿ ಹೇಳ್ಬೇಕಾದ್ರೆ ಆಚೆ ಸೈಡಿನಿಂದ ಒಳ್ಳೆ ರೀತಿಯಲ್ಲಿ ಮಳೆ ಬರ್ತದೆ, ಕಪ್ಪಾಗಿದೆ. ಈಚೆ ಸೈಡಿನಲ್ಲಿ ಅಂಕಿ ನಿಂತಿದ್ದಾನೆ ನೋಡಿ, ಒಳ್ಳೆ ರೀತಿಯಲ್ಲಿ ಚಡ್ಡಿ ಎಲ್ಲ ಹಾಕಿ. ಒಳಗೆ ಚಡ್ಡಿ ಹಾಕಿದೆಯಾ ನೋಡುವ, ಯಾವ ಚಡ್ಡಿ ಹಾಕಿದ್ದು? ನಿನಗೆ ಚಡ್ಡಿಯಲ್ಲಿ ಉಂಟು ನಿಕ್ಕರ್ ಉಂಟಲ್ಲ, ಅದರಲ್ಲಿ ಇಷ್ಟ ನಿಕ್ಕರ್ ಯಾವುದಾ?
ಹಾಂ.
ಈಗ ಪಿಂಕ್, ಕಪ್ಪು, ಕಾಪಿ ಎಲ್ಲ ಉಂಟಲ್ಲ ನಿಕ್ಕರ್, ಅದರಲ್ಲಿ ನಿನಗೆ ಇಷ್ಟ ಕಲರ್ ಯಾವುದು?
ಅದು ಮೂರಲ್ಲಿ ಸಾಕ್ತದೆ.
ಎಲ್ಲ ಕಲರ್ ಹಾಕ್ತೀಯಲ್ಲ, ನಿನ್ ಕಲರ್ಫುಲ್ ನಿಕ್ಕರಲ್ಲ. ಸುಮ್ಮನೆ ಮಳೆ ಬಂತು ಫ್ರೆಂಡ್ಸ್, ಮನೆಗೆ ಹೋಗುವ. ಅದೇ ರೀತಿ ಇವತ್ತೊಂದು ಮ್ಯಾಚ್, T20 ಎರಡನೇ ಮ್ಯಾಚ್, ಭಾರತಕ್ಕೆ ಇಂಡಿಯಾಕ್ಕೆ ಎರಡನೇ ಮ್ಯಾಚ್, ಪಾಕಿಸ್ತಾನ ಮತ್ತು ನಮ್ಮ ಭಾರತ ಮ್ಯಾಚ್. ಒಳ್ಳೆ ಎನರ್ಜಿ ಇರ್ಬೋದು ಇವತ್ತು ಮ್ಯಾಚ್. ಇವತ್ತು ನೋಡಬೇಕು, 7 ಗಂಟೆಗೆ ಮ್ಯಾಚ್ ನೋಡಬೇಕು. ನಿನ್ನೆ ಮ್ಯಾಚ್ ನಮ್ಮ ಭಾರತ ಮತ್ತು ಪಾಕಿಸ್ತಾನ ಮ್ಯಾಚ್ ಸೂಪರ್ ಆಗಿತ್ತು. ಆ ರೀತಿ ಇತ್ತು ಭಾರತದ ಎರಡನೇ T20 match. ನಮ್ಮೂರಿನಲ್ಲಿ ಇವತ್ತು ಒಳ್ಳೆ ರೀತಿಯಲ್ಲಿ ಬೆಳಿಗ್ಗೆ ಶುರು ಆಗಿದೆ ಮಳೆ, ಆ ರೀತಿ ಮಳೆ ಬರ್ತುಂಟು. ಅದೇ ರೀತಿ ಹೇಳ್ಬೇಕಾದ್ರೆ ನಿನ್ನೆ ಮ್ಯಾಚ್ ಸೂಪರ್ ಆಗಿತ್ತು. ಲಾಸ್ಟ್ ವರೆಗೆ ನೋಡಿದ್ದೀನಿ. ಮುಗಿಯುವಾಗ ರಾತ್ರಿ 1 ಗಂಟೆ ಆಗಿದೆ. ನಾನು ಮತ್ತು ಅಣ್ಣ ಮ್ಯಾಚ್ ನೋಡಿದ್ದು, ಆ ರೀತಿ ಥ್ರಿಲ್ಲಿಂಗ್ ಆಗಿತ್ತು. ಲಾಸ್ಟ್ಗೆ ನಮ್ಮ ಭಾರತ ವಿನ್ ಆಯಿತು. ಆ ರೀತಿ ಇತ್ತು ಮ್ಯಾಚ್, ಸೂಪರ್ ಆಗಿತ್ತು ಮ್ಯಾಚ್. ನೀವೆಲ್ಲರೂ ನೋಡಿರ್ಬೋದು ಪಾಕಿಸ್ತಾನ ಮತ್ತು ಭಾರತ T20, ಭಾರತಕ್ಕೆ ಎರಡನೇ T20, Bharat win ಆಯಿತು. ಬೂಮ್ರಾ ವಿನ್ ಮಾಡಿದ್ದು. ಸ್ಟಾರ್ಟ್ ಆಗುವನೇ ಸ್ವಲ್ಪ ಡಿಲೇ ಆಗಿದೆ ಮಳೆ ಬಂದ ಕಾರಣ. ನಮ್ಮೂರಿನಲ್ಲೆಲ್ಲ ಮಳೆ ಬಂದದ್ದು ನಿನ್ನೆ. ನಿನ್ನೆ ಅಮೆರಿಕದಲ್ಲಿ ಸ್ವಲ್ಪ ಮಳೆ ಬಂದಿದೆ. ಅದೇ ರೀತಿ ಮ್ಯಾಚ್ ಶುರುವಾಗುವ ಸ್ವಲ್ಪ ಲೇಟ್ ಆಯಿತು. ಸೂಪರ್ ಆಗಿತ್ತು ಮ್ಯಾಚ್. ಇನ್ನು ನೆಕ್ಸ್ಟ್ ಮ್ಯಾಚ್ 16ಕ್ಕೆ ಅಂತ ಕಾಣ್ತದೆ. 16ಕ್ಕಲ್ಲ, 12ಕ್ಕೆ ಅಮೆರಿಕ ಮತ್ತು ಭಾರತ ಮ್ಯಾಚ್. ಅವತ್ತು ನೋಡುವ. ಒಳ್ಳೆ ರೀತಿಯಲ್ಲಿ ಮಳೆ ಬರ್ತಾ ಉಂಟು. ಒಳ್ಳೆ ರೀತಿ ಅಂದ್ರೆ ಒಳ್ಳೆ ರೀತಿಯಲ್ಲಿ ಮಳೆ ಬರ್ತಾ ಉಂಟು. ಆ ರೀತಿ ಮಳೆ ಬರ್ತಾ ಉಂಟು. ಇನ್ನೊಂದು ಮಳೆ ಬರ್ಬೋದು ಆ ರೀತಿಯಲ್ಲಿ. ಒಳ್ಳೆ ರೀತಿಯಲ್ಲಿ ಕ್ಲೌಡಿ ಉಂಟು ಆ ಸೈಡಲ್ಲಿ. ಅದೇ ರೀತಿ ಗಂಟೆ ಎಷ್ಟು? 9 ಗಂಟೆ ಆಯ್ತು. ತಮ್ಮ ಇದ್ದಾನೆ ಮನೆಯಲ್ಲಿ, ಅಪ್ಪ ಇದ್ದಾರೆ, ಅಮ್ಮ ಇದ್ದಾರೆ, ನಾನಿದ್ದೇನೆ, ತಮ್ಮ ಇದ್ದೇನೆ. ಹಾಯ್ ಫ್ರೆಂಡ್ಸ್, ಇವತ್ತು ಚಾಯಿಗೆ ಈ ಮಳೆಗೆ ಒಳ್ಳೆ ರೀತಿಯಲ್ಲಿ ಮಳೆ ಬರ್ತುಂಟು. ಅದೇ ರೀತಿ ಚಾಯಿಗೆ 3 ದೋಸೆ ಮತ್ತೆ ಕೋಳಿ ಪದಾರ್ಥ ಉಂಟು, ಮತ್ತೆ ಚಾ ಉಂಟು, ಬ್ಲ್ಯಾಕ್ ಟೀ ಚಾ ಉಂಟು. ಫುಲ್ಲು ನೀರು ಅಂಗಳದಲ್ಲಿ, ಫುಲ್ಲು ನೀರುಂಟು. ಅಪ್ಪ ಇಲ್ಲಿದ್ದಾರೆ. ಅದೇ ರೀತಿ ಸ್ವಲ್ಪ ಕ್ಲೀನ್ ಮಾಡಿ ಆಯ್ತು. ಇಲ್ಲಿ ಸ್ವಲ್ಪ ನೀರು ಹೋಗ್ತಾ ಉಂಟು, ಅದು ಹೋಗುದಿಲ್ಲ ಅಲ್ಲಪ್ಪ. ಇದು ಕ್ಲೀನ್ ಮಾಡಿದೆ, ಇದು ಕ್ಲೀನ್ ಆಯ್ತು. ಇಲ್ಲಿ ಸ್ವಲ್ಪ ಹೊಂಡ ಮಾಡಬೇಕು, ಮೂಳು ಚೂರು ಗುಂಡಿ ಮಾಡ್ಬೇಡಪ್ಪ. ಅಪ್ಪ ಒಂದೊಳು ಎರ್ಕುನು ನೀರು ಅವ ಅಲ್ಪ ಎರ್ಕನಾಗ ಮುಲ್ಪಂದು ಅವು ಅದ.
ಓ, ಅಡಿಕೆ ಮರಕ್ಕೆ ನೀರು ಜಾಸ್ತಿ ಆಗಿ ಸ್ವಲ್ಪ ಒಣಗಿದೆ ಎಲ್ಲ ಬುಡಕ್ಕೆ. ಈ ಪಪ್ಪಾಯ ಮರ ಹೋಯ್ತು, ಇದರಲ್ಲಿ ಪಪ್ಪಾಯ ಒಳ್ಳೇದಿಲ್ಲ, ಇದು ಚಿಕ್ಕ ಇರಲಿ. ಅವು ಕಡಪುಗಣ ಅವು ಜಾಗ್ರತೆ ಮುದೆಲ್ದ ಅಲಜ್ಜೆ. ಒಳ್ಳೆ ರೀತಿಯಲ್ಲಿ ಬೆಳಿಗ್ಗೆ ಶುರು ಆಗಿದೆ, ಒಳ್ಳೆ ರೀತಿಯಲ್ಲಿ ಮಳೆ ಬಂದಿದೆ. ಅದೇ ರೀತಿ ನಮ್ಮ ಅಂಗಳದಲ್ಲಿ ಒಳ್ಳೆ ರೀತಿಯಲ್ಲಿ ನೀರೆಲ್ಲ ಉಂಟು. ಅದೇ ರೀತಿ ನಮ್ಮೂರಿನಲ್ಲಿ ಒಂದು ವಿಲೇಜ್ ಸ್ಟೈಲಲ್ಲಿ ಒಂದು ಮುಂಡಾಸು ಉಂಟು. ಅದನ್ನು ಹೇಗೆ ಕಟ್ಟುದು ಅಂತ ನಿಮಗೆ ಹೇಳಿಕೊಡ್ತೇನೆ. ಹೇಗೆ ಮುಂಡಾಸು ಕಟ್ಟುದು ಒಮ್ಮೆ ಹೇಳಿಕೊಡಿ. ಮುಂಡಾಸು, ಮುಂಡಾಸು ಮುಂಡಾಸು ಆ ರೀತಿ ಕಟ್ಟುದು ನೋಡ್ಕೊಳ್ಳಿ. ಒಳ್ಳೆ ರೀತಿಯಲ್ಲಿ ಕಟ್ಟಿದೆ. ಇದೊಂದು ಸ್ಟೈಲ್. ಇದು ಕಟ್ಟಿದ ಮೇಲೆ ಮೇಲೆ ಎಂತ ಇಟ್ಟಿದ್ರೆ, ಎಷ್ಟು ಭಾರ ಇಟ್ಟರು ಅದು ನೋವಾಗುದಿಲ್ಲ. ಆ ರೀತಿ ಇರುವ ಒಂದು ಮುಂಡಾಸು. ಇದು ನ್ಯಾಚುರಲ್ ಸ್ಟೈಲ್, ಇದೊಂದು ನ್ಯಾಚುರಲ್ ಆಗಿರುವ ಒಂದು ಮುಂಡಾಸಾಗಿದೆ ನಮ್ಮೂರಿನಲ್ಲಿ. ಇದನ್ನು ತುಳುವಿನಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಹೇಳುತ್ತಾರೆ. ಇವತ್ತು ಫುಲ್ಲು ಮಳೆ ಫ್ರೆಂಡ್ಸ್, ಆ ರೀತಿ ಮಳೆ ಬಂತು. ಅದೇ ರೀತಿ ನಾವು ಆದ್ರೆ ಮತ್ತೆ ಕಾಣುವ ಆಯ್ತಾ. ಮತ್ತೆ 6 ಗಂಟೆ ಕಲ್ಕಿ ಮೂವಿ ನೋಡ್ಲಿಕ್ಕೆ ಉಂಟು, ಮೂವಿ ಅಲ್ಲ ಟ್ರೈಲರ್ ನೋಡ್ಲಿಕ್ಕೆ ಉಂಟು. ಆಗ ಆದ್ರೆ ನೋಡುವ. ಅದನ್ನು ರಿಯಾಕ್ಷನ್ ಮಾಡುದಿಲ್ಲ, ಯಾಕಂದ್ರೆ ಕ್ಲೈಮ್ ಬರ್ತದೆ ಸುಮ್ಮನೆ. ಯಾಕೆ ಕ್ಲೈಮ್ ಇಲ್ಲದ್ರೆ ಕಾಪಿ ರೈಟ್ ಸಹ ಕೊಡ್ತಾರೆ. ಈಗ ಫುಲ್ಲು ಯೂಟ್ಯೂಬ್ ಸಿಸ್ಟಮ್ ಎಲ್ಲ ಚೇಂಜ್ ಆಗಿದೆ. ಯೂಟ್ಯೂಬ್ ಸಿಸ್ಟಮ್ ಎಲ್ಲ ಅವರು ಕೊಡ್ತಾರೆ, ಅದು ಅವರಲ್ಲ ಪ್ರೊಡಕ್ಟ್. ಮತ್ತೆ ಸಿಗುವ.